ರಾಜ್ಯದಲ್ಲಿ ಮತ್ತೊಂದು ವಿಮಾನ ನಿಲ್ದಾಣಕ್ಕೆ ಜಟಾಪಟಿ ಜೋರಾಗ್ತಿದೆ. ಬೆಂಗಳೂರು ಬಳಿಯೇ ಆಗುತ್ತಾ ಎರಡನೇ ವಿಮಾನ ನಿಲ್ದಾಣ? ಬೆಂಗಳೂರು ಬಳಿ airport ಅಥಾರಿಟಿ ಆಫ್ ಇಂಡಿಯಾ ತಂಡದಿಂದ ನಡೆದಿದ್ದಂತಹ ಸ್ಥಳ ಪರಿಶೀಲನೆ. ವಿಮಾನ ನಿಲ್ದಾಣ ವಿರೋಧಿಸಿ ಗ್ರಾಮಸ್ಥರು ಈಗ protest ಅನ್ನ ಮಾಡ್ತಿದ್ದಾರೆ. ಹತ್ತಾರು ಗ್ರಾಮದ ನೂರಾರು ಜನರಿಂದ ಪ್ರತಿಭಟನೆ ಆಗ್ತಿದೆ. ರಾಮನಗರದ ಮಾಗಡಿಯ ದಾಸಪ್ಪನ ಪಾಳ್ಯದಲ್ಲಿ ಪ್ರತಿಭಟನೆ ಸಾಗ್ತಾ ಇದೆ. ದಾಸೇಗೌಡನ ಪಾಳ್ಯ, ಬಸೇನಹಳ್ಳಿ, ಹಕ್ಕಿನಾಳು, ನಾಗಹಳ್ಳಿ, ಮರಕುಪ್ಪೆ, ಇನ್ನು ಮೊಟಗಾನಹಳ್ಳಿ ಸೇರಿದಂತೆ ಈ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ protest ಆಗ್ತಿದೆ. ಹತ್ತಾರು ಗ್ರಾಮದ ಜನ ಪ್ರತಿಭಟನೆ ಮಾಡ್ತಿದ್ದಾರೆ. ಬೆಂಗಳೂರಿನ ಬಳಿ airport ಅಥಾರಿಟಿ ಈಗಾಗಲೇ ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದೆ. ಹಾಗಾಗಿ ಅಲ್ಲಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಈಗ ನಾವು ಹೇಳೋದೇನೆಂದರೆ, ನಮ್ಮ ತಂದೆ ತಾತಂದಿರು ಆಸ್ತಿ ಮಾಡಿರಲಿಲ್ಲ. ನಾವು ಸ್ವಂತ ಒಂದು 2 ಎಕರೆ ಜಮೀನನ್ನು ಕೊಂಡ್ಕೊಂಡಿದ್ವಿ. ಸ್ವಂತ ದುಡ್ದು ನಮ್ಮದಾಗಿ ಇರಲಿ, ನಮ್ಮನ್ನು ಹೆಣನಾದರೂ ಉಣಕ್ಕಿರಲಿ ಅಂತ ಮಾಡಿದ್ವಿ. ಅರ್ಥವಾಯ್ತಾ? ಈಗ airport ಮಾಡಿಬಿಟ್ಟು ಇಲ್ಲಿ ನಮ್ಮನ್ನು ಎಲ್ಲಿ ತಗೊಂಡೋಗಿ ಇವರು ಏರ್ಪೋರ್ಟ್ನವ್ರು ಎಲ್ಲಿಗೆ ಹಾಕ್ತಾರೆ? ಅವ್ರಿಗೆ ಆ ಅಧಿಕಾರ ಅದಾ? ದುಡ್ಡು ನೀನು ನಿನ್ನ ಮನೇಲಿ ಮಡಿಕೋ, ದುಡ್ಡು ನಾವು ಕೇಳ್ತಾ ಇಲ್ಲ. ನಮ್ಮ ಆಸ್ತಿನ ನೀನು ವಾಂಗ್ಕೊಂಬಿಟ್ಟು ನೀನು ತಗೊಂಡೋಗಿ airport ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ತಗೊಂಡೋಗಿ ಎಲ್ಲ ಹಾಕ್ತೀರಾ? ಅದೆಲ್ಲ ಬೇಕಿಲ್ಲ. ನಮ್ಮನ್ನು ನೋಡೋಕೆ ನಾವು ಸಂಪಾದನೆ.
ಪ್ರತಿಭಟನೆಗಿಂತ ನಮ್ಮದು ಒಂದು ಅಪೀಲ್ ಮತ್ತು ನಮ್ಮ ಶಾಸಕರು ಬರ್ತಾ ಇದ್ದಾರೆ, ಮೊನ್ನೆ ಎನ್ ಶ್ರೀನಿವಾಸರವರು, ನೆಲಮಂಗಲ ಕ್ಷೇತ್ರದ ಶಾಸಕರು. ಅವರಲ್ಲಿ ಏನು ಈ ಕ್ಷೇತ್ರದ ಈ ವ್ಯಾಪ್ತಿ ಒಳಗೆ ಸರ್ಕಾರದವರು ಒಂದು ಎರಡನೇ ಒಂದು ವಿಮಾನ ನಿಲ್ದಾಣ ಮಾಡೋದಕ್ಕೆ ಕೊಟ್ಟಿದ್ದಾರೋ ಅದು ಈ ವ್ಯಾಪ್ತಿಯಲ್ಲಿ ಬೇಕಾಗಿಲ್ಲ, ಅದರ ಅವಶ್ಯಕತೆ ಇಲ್ಲ ಅಂತ ಈ ನಮ್ಮನ್ನು ಯಾರನ್ನೇ ಯಾವುದೇ ಒಂದು ಈ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಎಲ್ಲ ರೈತರು, ಬಡ ಕುಟುಂಬದವರು ಎಲ್ಲರನ್ನು ಯಾರನ್ನೂ ಕೂಡ ಒಕ್ಕಲೆಬ್ಬಿಸಬಾರದು ಅಂತೇಳಿ ನಮ್ಮ ಒಂದು ಮನವಿ ಮಾಡ್ಕೊತಾ ಇದ್ವಿ. ಯಾಕಪ್ಪ ಅಂದರೆ ಈಗಾಗಲೇ ಬೆಂಗಳೂರಿನಲ್ಲಿ 2 ವಿಮಾನ ನಿಲ್ದಾಣ ಇದೆ. ಒಂದು
ಇದು ಮಾಡಲೇಬೇಕಾದ್ರೆ ನಾವು ಮಾಡಲೇಬೇಡಿ ಅಂತಲೇ ಕಡ್ಡಾಯವಾಗಿ ಪ್ರತಿಭಟನೆ ಮಾಡ್ತಾರೆ, ರೋಡ್ ತಡೆ ಹಿಡಿತಾರೆ. DC permission ತಂದೆ ಮಾಡ್ತೀವಿ, ರೋಡ್ನೇ ಅಡ್ಡಾಕ್ತೀವಿ. ಈ ಸರ್ಕಾರದ ಜಮೀನು ಸಾವಿರಾರು ಎಕರೆ ಬಿದ್ದದೆ, ಈಗ ಈ ಗಿಡ ಬಿದ್ದದೆ, ಮಾಡಲೇಡಿ ಅಲ್ಲಿ.
ಸಾವಿರಾರು ಎಕರೆ ಬಿದ್ದಿದೆ ಪಕ್ಕದಾಗೆ ಬಂಟ್ರಕಪ್ಪೆ ಗಿಡ ಅಂತ, ಅಲ್ಲಿ ಮಾಡಿಬಿಡ್ಲಿ. ಸಾವಿರಾರು ಎಕರೆ ಬಿದ್ದಿದೆ, ಮಾಡಲಿ. ರೈತರನ್ನೇ ಕಿತ್ಕೊಬೇಕಾ? ಎಲ್ಲಿ ಜೀವನ ಮಾಡ್ತಾವ್ರಲ್ಲ ಇಲ್ಲಿ, ಜೀವನ ಮಾಡೋರ್ ಬಾಯಲ್ಲಿ ಮಣ್ಣಾಕಕ್ಕೆ ಮಾಡ್ತಾವ್ರವರು, ಮಣ್ಣಾಕಕ್ಕೆ ಮಾಡ್ತಾವ್ರೆ ಅವ್ರು.
ಇಲ್ಲಿ ಸುಮಾರು 2-3 ತಿಂಗಳಿಂದ airport ಆಗುತ್ತೆ ಅಂತ ಸುಮ್ಮನೆ ಊಹಾಪೋಹ ವದಂತಿ ಇದೆ. ಆದರೂ ಇನ್ನೂ ಅಧಿಕೃತ ಏನು ಇಲ್ಲ. ಆದರೂ ಕೂಡ ಇದು ಇಲ್ಲಿ airport ಆಗೋದು ಅಷ್ಟು ಸಮಂಜಸವಾದಂಥ ವಿಷಯ ಅಲ್ಲ. ಯಾಕೆ ಅಂತಂದರೆ ಇಲ್ಲಿ ಫಲವತ್ತಾದ ಭೂಮಿ ಇದೆ. ರೈತರು ಕುಟುಂಬಗಳು ಸುಮಾರು ಸಾವಿರಾರು ಕುಟುಂಬಗಳು ಇದನ್ನೇ ನಂಬಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಭೂಮಿ ಫಲವತ್ತತೆಯಿಂದ ಕೂಡಿದೆ. ಆದರೆ airport ಮಾಡೋದಾದರೆ ಸರ್ಕಾರ.